ಏನ್ ರಂಗಜ್ಜ, ಭಾಳ ದಿವಸ ಆಯ್ತು ನೋಡಿ ನಿಮ್ಮನ್ನ. ಏನು ಇಲ್ಲಿ ಬಂದ್ಬಿಟ್ಟಿದ್ದೀರಾ ರಾಗಿ ಹೊಲ್ದ ಹತ್ರ? ಏನ್ ಸಮಾಚಾರ? ಅಯ್ಯೋ, ನನ್ನ ಕತೆ ಯಾಕೆ ಕೇಳ್ತೀರಾ ಕೆಂಚಪ್ಪರೇ? ಹಾಂ, ನಮ್ಮಜ್ಜಿ ಪುಟ್ರಂಗಜ್ಜಿಗೆ ಈ ಮಳೆ ಬಂದು ಥಂಡಿ ಆಗ್ಬಿಟ್ಟೈತೆ. ಯಾವತ್ತಿಲ್ದವಳು, ಯಾವ ವರ್ಷ ಇಲ್ದವಳು ಈ ವರ್ಷ ಕ್ಲಿನಿಕ್ ಅಂತ ಕ್ಲಿನಿಕ್ ಅಂತ ಅಲ್ಗೋಗ್ಬಿಟ್ಟು ಸೂಜಿ ಚುಚ್ಚಿಸ್ಕೊಂಬಂದವಳೆ. ರಾತ್ರಿ ಎಲ್ಲ ನಮಗೆ ಸಂಕಟ ಅಂದ್ರೆ ಸಂಕಟ ಹೇಳಕ್ಕಾಗಲ್ಲ ಅನ್ನಂಗಿಲ್ಲ, ಅನುಭವಿಸ್ಬೇಕಷ್ಟೇ. ಪುಟ್ರಂಗಜ್ಜಿ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಸೂಜಿ ಚುಚ್ಕೊಂಬಂದವ್ರ? ಯಪ್ಪ ಶಿವನೇ, ನಂಬಕ್ಕೆ ಆಗಲ್ವಲ್ಲ ರಂಗಜ್ಜ. ನಂಬಲೇಬೇಕು, ನಮ್ದೇ ವಿಧಿ ಇಲ್ಲ. ಇದೇ ಸತ್ಯ, ಇದೇ ಮಿಥ್ಯ. ಅಯ್ಯೋ, ಈ ಕಡೆ ಜಾಸ್ತಿ ಬರಕ್ ಹೋಗ್ಬೇಡ್ರಿ ನೀವು. ಯಾಕಂದ್ರೆ ಸಂಜೆ ಹೊತ್ನಾಗ ಜಾಸ್ತಿ ಬರಕ್ ಹೋಗ್ಬೇಡ್ರಿ ನೀವು. ಮೊನ್ನೆ ಮೇಕೆ ಮೇಯ್ಸಕ್ ಬಂದಿದ್ರು ಶೇಖರಪ್ಪರು, ಕುರಿ ಹಿಡಿದೈತಂತೆ ಇಲ್ಲಿ. ಎರಡು ಚಿರತೆಗಳು ಸೇರ್ಕೊಂಡ್ಬಿಟ್ಟಿದಾವೆ. ಅವು ಎತ್ಮಕ್ನಾಗ ಅಂದ್ರು ಹತ್ಮಕ್ನಾಗ ಬಂದು ಹಂಗೆ ಹಿಡ್ಕೊಂಡು ಹಂಗೆ ಕಚ್ಕೊಂಡು ಹೋಗ್ಬಿಟ್ಟಿದಾವೆ. ಅವನು ಗೋಳು ಅಂತ ಅಳ್ತಾವನ ಅತ್ಲಾಗೆ. ಹಾಂ, ಆ ಭೂತಪ್ಪ ದೇವ್ರ ಐತಲ್ಲ, ಅಲ್ಗೋಗ್ಬಿಟ್ಟು ಗೋಳು ಅಂತ ಅಳ್ತಾವನೆ, ನನ್ನ ಕುರಿ ಕಚ್ಕೊಂಡು ಹೋಯ್ತು, ಕುರಿ ಕಚ್ಕೊಂಡು ಹೋಯ್ತು ಅಂತ ಹೇಳ್ಬಿಟ್ಟು. ಅನ್ಕಲ್ಚರ್ಡ್ ಫೆಲೋಸ್, ಈ ಓಲ್ಡ್ ಸೀನಿಯರ್ ಸಿಟಿಸನ್ಗಳು ಮಾಡೋ ಕೆಲಸ ಇಲ್ದಲೆ ರಾಗಿ ಹೊಲಕ್ಕೆ ಬಂದು ಅಳತೆ ಹೊಡಿತಿದ್ದಾರೆ. ಇಡಿಯಟ್ಸ್. ಕೆಂಚಜ, ಕೆಂಚಜ, ಅಲ್ಲಿ ನೋಡಲ್ಲಿ, ಹಿಂದೆ ತಿರುಗಿ. ಆ ಕೊಟ್ರೇಶಿ ಕುಡ್ಕೊಂಬಂದು ನಿಂತ್ಕೊಂಡ್ರೆ ಹುಟ್ಟು ನೋಡಲ್ಲಿ. ಏನ ಏನ ಏನ, ಹ್ಞೂ ಕಣಜ, ಕೊಟ್ರೇಶಿ ಓದಿಗೆ ನಿಂಗೆ ಬಂದದು. ಕರಿಯಪ್ಪನ ಥರ ಆಗ್ಬಿಟ್ಟಿದ್ದಾನೆ ಇವನು. ಅದೇ ಕೊಟ್ರೇಶಿ, ಕೊಟ್ರೇಶಿ, ಬಾರಲ್ಲ ಹತ್ರಕ್ಕೆ. ಏನಾಯ್ತು ನಿಂಗೆ? ಹಾ, ಹಿಂಗ್ ಕುಡ್ತು ದೂರಾಡ್ತೀವಿ ಅತ್ಲಾಗೆ? ಹೇಳೋರ್ ಕೇಳೋರ್ ಯಾರು ಇಲ್ವಾ ನಿಂಗೆ? ಹಾ, ಏನೋ ಹೇಳೋರ್ ಕೇಳೋರ್ ಯಾರು ಇಲ್ವಾ? ಬಂದೆ ತಡ್ರಿ ನಿಮ್ಗೆ. ಓಹೋ, ಏನಜ್ಜ, ಏನ್ ನಿಂದು? ಓಹೋ, ವಯಸ್ಸಾಯ್ತು, ಮನೆಗಿರೋದು ಬಿಟ್ಬಿಟ್ಟು ಇಲ್ಲೇನೋ ಹುಲ್ ತಿನ್ನಕ್ ಬಂದಿರ ನೀವು ಇಲ್ಲಿ ರಾಗಿ ಹೊಲದಲ್ಲಿ? ಅಲ್ಲ, ನಾವು ಇಲ್ಲಿ ಹುಲ್ ತಿನ್ನಕ್ಕಲ್ಲ, ನಾವು ರಾಗಿ ಹೊಲ ಕಾಯಕ್ ಬಂದಿದ್ದೀವಿ. ಹುಷಾರು, ಇಲ್ಲಿ ಚಿರತೆ ಗಿರ್ತೆ ಓಡಾಡ್ತಾವಂತೆ. ಆಮೇಲೆ ಏನಾರ ಬಾಯಿಗೆ ಸಿಕ್ಬಿಡಿ, ಆಮೇಲೆ ಸಿಗದು ಬಿಡ್ತಾವ ಆಮೇಲೆ. ಹ್ಞೂ ಕಣಪ್ಪ ಕೊಟ್ರೇಶಿ, ಹುಷಾರಾಗಿರ್ಬೇಕು ನೀನು. ಆಮೇಲೆ ನೋಡತ್ಲಾಗೆ ನೀನ್ ಹಿಂಗಿದ್ರೆ ಕಷ್ಟ ಆಗುತ್ತೆ, ಆಮೇಲೆ ಬಡ್ದು ಬಾಯಿಗೆ ಹಾಕೊಂಡ್ಬಿಡ್ತವೆ. ಏನೋ ಚಿರತೆಗಳು ನನ್ನ ಹುಡ್ಕೊಂಬರ್ತಾವ, ಬಡ್ದು ಬಾಯಿಗೆ ಹಾಕೊಂಬರ್ತಾವ. ಅಯ್ಯ, ಅವನ್ ಕರ್ಕೊಂಡು ಎಳ್ಕೊಂಡೋಗಿ ಕೆರೆ ಸ್ನಾನ ಮಾಡಿಸಿ ಚಡ್ಡಿ ಹಾಕ್ಸಿ ಬೋನಿ ಹಾಕ್ಬಿಡ್ತೀನಿ ಆಮೇಲೆ, ಏನಿಲ್ಲ ಅವನ್ನ. ಈ ದಿಟ್ಟವಾದ ಮಾತಿಗೇನು ಕಡಿಮೆ ಇಲ್ಲ ನೀನು. ಹಾ, ಜಾಸ್ತಿ ಕುಡಿಬೇಡ, ಕರಿಯಪ್ಪನ ಜೊತೆ ಸೇರಿ ನೀನ್ ಹಿಂಗಾಗಿದ್ಯಾ. What is this nonsense? ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ. Who is Kariyappa? ಆ ಕರಿಯಪ್ಪರಿಗೆ ನನ್ನ ಹೋಲಿಕೆ ಮಾಡಬೇಡಿ. Kotreshi is most different, you know. ಓ, ಸ್ವಲ್ಪ ಜಾಸ್ತಿನೇ ತಗೊಂಡ್ಬಿಟ್ಟೇನೆ ಕೆಂಚಜ, ಏನು ಮಾತಾಡಕ್ ಹೋಗಬೇಡ, ಸುಮ್ಮನಿರು. ಹ್ಞೂ ಕಣಪ್ಪ, ಹ್ಞೂ, ಮೋಸ್ಟ್ ಡಿಫ್ರೆಂಟು ನೀನು, ಕರೆಕ್ಟು. ಹ್ಞೂ, ಆಯ್ತು ಆಯ್ತು, ನೀನು ನೆಟ್ಟು ನಿಂತ್ಕೊಳ್ಳೋದು ಕಲಿಯಪ್ಪ, ಸಾಕು ಅತ್ಲಾಗೆ. ಅದೇ ಕೆಂಚಜ, ಕೆಂಚಜ, ಅಲ್ಲಿ ನೋಡೋ, ಅವ್ನು ಕಾಡ್ಬೇಕ ನೋಡವನು, ಹಂಗೆ ಬಂದು ನಿಂತ್ಕೊಳ್ಳೋದ ನೋಡತ್ಲಾಗೆ ಒಂಚೂರು. ಏನಜ್ಜ ಅವು ಕಣ್ಯಾಕ ಮಂಜು ಮಂಜಾಗ್ತೈತೆ? ನೀನೇ ಒಂಚೂರು ನೋಡಿ ಹೇಳಜ್ಜ. ನನಗೂ ಯಾಕೋ ಒಂಚೂರು ಹಂಗೆ ಕಾಣ್ತಿದಾವಪ್ಪ. ಏ, ಕಾಡ್ಬೇಕು ಏನು ಚಿರತೆಗಳು ನೋಡು ಕಣಜ್ಜ ಅತ್ಲಾಗೆ. ಇವಾಗಿನ ಮಾತಾಡ್ತಿದ್ದತ್ಲಾಗೆ ಪ್ರತ್ಯಕ್ಷ ಆಗ್ಬಿಟ್ಟು ಅತ್ಲಾಗೆ. ಹಾ.
ಏನಂದ್ರೆ ನೀವು ಚಿರತೆ ಬಂದೈತೆ, ಚಿರತೆ ಎಲ್ಲಿ ಎತ್ಲ ತೋರಿಸ್ರಿ ನೀವು ಒಂಚೂರು. ಅದೇನೋ ಸ್ನಾನ ಮಾಡಿಸಿ ಚಡ್ಡಿ ಹಾಕ್ಸಿ ಅಂತ ಹೇಳ್ತಿರಲ್ಲಪ್ಪ, ಅದ್ ನೀನೇನೆ ಅಂದಿದ್ದು? ನಾನು ಕುಡಿದ ಅಂಬಲ್ನಲ್ಲಿ ಏನೇನೋ ಅಂದ್ಬಿಟ್ಟೆ. ಅಜ್ಜ, ನಿಜವಾಗ್ಲೂ ಚಿರತೆ ಕಣಜ ಅದು. ನಡೆಯೋದು ಓಡೋಣ, ನಡೀರಿ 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 ಓಡೋಣ. ಚಿರತೆ ಕಣಜ ನಿಜವಾಗ್ಲದು. ಎಲ್ಲ ರಂಗಜ್ಜ ನಡಿ ರಾಜ, ಪಂಚಾಯತ್ ಕೊಂಡು ಓಡೋಣ ಅತ್ಲಾಗೆ, ಆಮೇಲೆ ಬೈ ಹಾಕ್ಬಿಟ್ಟವ ಆಮೇಲೆ ಈ ಜನರೇಟರ್ಗೆ. ಹ್ಞೂ ಕಣಜ, ಅತ್ಲಾಗೆ ಭಾಳ ಕಷ್ಟ ಅತ್ಲಾಗೆ. ನಡೀರಿ ನಡೀರಿ, ಪಂಚಾಯತ್ ಕಡೆ ಓಡ್ರಿ ಅತ್ಲಾಗೆ, ಆಮೇಲೆ ಬಿದ್ರ ಆಮೇಲೆ ಏನು ಅಲ್ಲಿ ಒಂದಿರಲ್ಲ. ನಡೀರಿ ನಡೀರಿ. ಯಪ್ಪ, ಸತ್ನ ಕೆಟ್ಟನತ್ಲ ಓಡ್ರಿ ಅತ್ಲಾಗೆ. ಏ ಕೊಟ್ರಿ, ಚಿರತೆಗಳು ವಾಸನೆ ನೋಡ್ಕೊಂಡ್ ಬರ್ತಾವಂತ ಹೌದೇನತ್ಲಾಗೆ? ನಾವು ಎಷ್ಟು ಕಿಲೋಮೀಟರ್ ಓಡ್ ಬಂದೀವೋ ನಮಗೆ ಗೊತ್ತಾಗಲ್ಲ. ನಮ್ಮ ಚಪ್ಪಲಿಗಳು ಸದ್ಯ ನಮ್ಮ ಕಾಲ್ನಾಗ ಇದಾವೆ. ಅದೆಷ್ಟು ಕಿಲೋಮೀಟರ್ ಇಂದ ಬಿದ್ದೋಗ್ಯಾವ ಅಂತ ನನಗೆ ಗಾಬರಿ ಆಗ್ಬಿಟ್ಟಿತ್ತು ಸದ್ಯ. ಆ ವಾಸನೆ ಗೀಸನೆ ನೋಡ್ಕೊಂಡ್ ಬರ್ತವೇನೋ? ಹೌದೇ ಹೇಳ ಕೊಟ್ರಿ ಅತ್ಲಾಗೆ, ಗಾಬರಿ ಆಗತ್ತೆ ಅತ್ಲಾಗೆ, ಕೈ ಕಾಲು ಜವ್ ಉಳಿದ್ಬಿಟ್ಟದ ಅತ್ಲಾಗೆ. ಅಜವ್ ರಂಗಜ್ಜ, ಅಪ್ಪ, ಅಲ್ಲಿಂದ ಓಡ್ ಬಂದು ಅತ್ಲಾಗೆ ರಕ್ತ ಎಲ್ಲ ಬಾಯಿಂದ ಹೊರಗೆ ಬಂದ ಆಗ್ತೈತೆ. ನೀನ್ ನೋಡ್ರಿ ಇನ್ನು ಚಿರತೆ ಚಿರತೆ ಅಂತೀಯ. ಈಗ ಸಾಕಾಗ್ಬಿಟ್ಟೈತಲ್ಲ, ಸುಮ್ಮನೆ ರಜ ಅತ್ಲಾಗೆ. ಚಿರತೆಗಳಿಂದ ಎಷ್ಟೋ ದೂರ ಓಡ್ ಬಂದ್ಬಿಡಿವಿ ನಾವು. ಇನ್ ಯಾವತ್ತು ನಾನು ರಾಗಿ ಹೊಲಕ್ಕೆ ಬರೋದೇ ಇಲ್ಲಪ್ಪ ಅತ್ಲಾಗೆ. ಬೇರೆ ಗುತ್ತಿಗೆ ಕೊಟ್ಬಿಡ್ತೀನಿ ನಾನು ಇತ್ಲಾಗ, ಹೊಲ್ದಕ್ಕೆ ತಲೆನೇ ಹಾಕಲ್ಲ ನಾನು ಅತ್ಲಾಗೆ. ಅಯ್ಯಪ್ಪ, ನೀವು ಹಂಗ ಮಾತಾಡ್ಕೊಂಡು ನಿಂತ್ಕೊಂಡಿದ್ರ ಅತ್ಲಾಗೆ, ನಾನು ತರವಲ್ಲ ಸಮಯದಲ್ಲಿ ಕಂಠ ಪೂರ್ತಿ ಕುಡ್ದತ್ಲಾಗೆ ನೋಡ್ರಿ ಅತ್ಲಾಗೆ ಏನೇನು ಅಂದ್ಬಿಟ್ಟೆ ಅತ್ಲಾಗೆ. ಕುಡ್ದಿದ್ದು ನಿಶೆ ಎಲ್ಲ ಎಳ್ದೋಗ್ಬಿಡ್ತತ್ಲಾಗೆ. ಅಯ್ಯಪ್ಪ, ಏನು ನಿಜ ಹೇಳ್ಬಿಟ್ರೆ ನನ್ನ ಜೀವ ಉಳಿಸಿದ್ರೆ ಬಿಟ್ರೆ ಅತ್ಲಾಗೆ ನೀವು. ಅಯ್ಯಯ್ಯಪ್ಪನೇ, ಬದುಕಿತ್ತು ಬಡ ಜೀವ ಅಂತ ಹೇಳ್ಬಿಟ್ಟು ಎಷ್ಟು ಕಿಲೋಮೀಟರ್ ಓಡಿದೆ ಗೊತ್ತೇ? ಅಯ್ಯಪ್ಪ, ನೋಡಿ ಇನ್ನ ಉಬ್ಬರ ಬೀಳ್ತಾ ಏರ್ತೈತೆ ಅತ್ಲಾಗೆ. ರಕ್ತ ಇನ್ನ ತಲೆ ಮ್ಯಾಗ ಬಂದು ಟಣ್ ಅಂತ ಹೊಡೆದು ವಾಪಸ್ ಹೋಗ್ತೈತೆ ಅತ್ಲಾಗೆ. ಹ್ಞೂ ಕಣಜ ರಂಗಜ, ನೀವೇನೋ ಸದ್ಯ ಕುತ್ಕೊಂಡಿರ ನೋಡ್ರಿ ಇಲ್ಲಿ. ಈ ಕೆಂಚಪ್ಪನವ್ರು ಇಲ್ಲಿ ಹಂಗಾತ ಆರಾಕ ಮಲ್ಗಿರೋದು. ಹ್ಞೂನಪ್ಪ, ಆರಾಕ ಮಲ್ಗಿದ್ದೀನಿ ಅತ್ಲಾಗೆ. ಹಾಂ, ನನಗೆ ಕೂತ್ಕೊಳ್ಳೋಕ್ಕೆ ನಿಂತ್ಕೊಳ್ಳೋಕ್ಕೆ ಆಗ್ತಾನೆ ಅತ್ಲಾಗೆ. ಹಾಂ, ಅಯ್ಯಪ್ಪ, ಈ ಥರ ಜೀವನ ನಾ ಯಾವತ್ತೂ ಕಂಡೇ ಇಲ್ಲ ಅತ್ಲಾಗೆ. ನಡೀರಿ ನಡೀರಿ ಅತ್ಲಾಗೆ, ಇಲ್ಲಿರೋದು ಭಾಳ ಅಪಾಯ ಅತ್ಲಾಗೆ. ನಡೀರಿ, ಆ ಉಮೇಶನ ಹೋಟ್ಲನ ಅಥವಾ ಮನೆನ ಸೇರ್ಕೊಂಬಿಡೋಣ ಅತ್ಲಾಗೆ. ಇನ್ನೊಂದು ವಾರ ಹೊರಗಡಿಕೆ ಬರೋದು ಬೇಡ ಅತ್ಲಾಗೆ. ಏಲೇ ಕೆಂಚಾಚಾರ್ಯ, ನಿಮ್ಗೇನು ತಲೆಗೆಲ್ಲ ಕೆಟ್ಟೈತೆ ಅಂದ್ರೆ ಅತ್ಲಾಗೆ? ಚಿರತೆ ಬಂದೈತೆ ಅಂತ ಹೇಳ್ಬಿಟ್ಟು ಅಲ್ಲಿ ಪಂಚಾಯತಿ ತಗೋಗಿ ಒಂದು ಲೆಟರ್ ಬರ್ಕೊಡೋಣ ಅತ್ಲಾಗೆ. ಅವರು ಫಾರೆಸ್ಟ್ ಆಫೀಸ್ನವರಿಗೆ ಒಂದು ಪತ್ರ ಬರ್ದತ್ಲಾಗ ಬೋನ್ಗಿ ನಿಕ್ತಾರೆ. ಹಿಂಗೆ ಇತ್ತು ಅಂತಂದ್ರೆ ಯಾರನ್ನ ಹಿಡ್ಕೊಂಡು ಹೋಗೋದತ್ಲಾಗೆ. ಕುರಿ ಕೋಳಿನ ದನನ ಹಿಡಿಯಲ್ವೇ ಅವು ಚಿರತೆಗಳು? ಅವು ತಾಕ್ಪಾಟ ಕಲ್ಸ್ಬೇಕಂತಂದ್ರೆ ನಾವಿಲ್ಲಿಂದ ಓಡ್ ಬಂದಿರೋದೇ ಹೆಚ್ಚು. ಫಸ್ಟು ಪಂಚಾಯತಿಗೆ ಮತ್ತೆ ಫಾರೆಸ್ಟ್ ಆಫೀಸ್ಗೆ ಒಂದು ಲೆಟರ್ ಬರ್ಕೊಡ್ಬೇಕು ಅತ್ಲಾಗೆ. ಬೋನಿಕರಪ್ಪ ಸ್ವಾಮರ, ಹುಲಿ ಚಿರತೆಗಳನ್ನ ಹಿಡಿದತ್ಲಾಗೆ ಕಾಡಿಗೆ ಹೊಡ್ಕೊಂಡು ಹೋಗ್ರಿ ಅತ್ಲಾಗೆ ಅಂತ ಹೇಳ್ಬಿಟ್ಟು. ಹ್ಞೂ ಕೆಂಚಪ್ಪರೇ, ರಂಗಜರೇ, ನೀವು ಹೇಳಿ ಸರಿಯಾಗೈತೆ ಅತ್ಲಾಗೆ. ನಾವು ಬಚಾವಾಗಿ ಬಂದಿದ್ದೆ ಹೆಚ್ಚು ಅತ್ಲಾಗೆ. ಇನ್ನೊಬ್ರನ್ನ ಬಚಾವ್ ಮಾಡೋದು ನಮ್ಮದು ತಲೆ ಮೇಲೆ ಐತೆ ಹೊಣೆಗಾರಿಕೆ. ಹಂಗಾಗಿ ನಾವು ಈ ಕೂಡಲೇ ಹೋಗೋ ನಡೆಯತ್ಲೆ ಪಂಚಾಯತಿ ತಕ್ಕೆ. ಆ ಫಾರೆಸ್ಟ್ ಆಫೀಸ್ ರಾಮಣ್ಣ ನಮ್ಮನೆ ಪಕ್ಕದಲ್ಲೇ ಇರೋದು, ಅವ್ರಿಗೆ ಫಸ್ಟ್ ತಿಳ್ಸೋಣ ಅತ್ಲಾಗೆ.
ಯಪ್ಪ ಶಿವನೇ, ಹಾ, ಎಂತ ಎಂತ ದುರಂತದಿಂದ ಪಾರಾಗಿ ಬಂದೀವಿ ನಾವು. ನಾವು ನಿಜವಾಗ್ಲೂ ಡಬಲ್ ಗುಂಡಿಗೆ ಐತೆ ನಮ್ಮ ಮೂರು ಜನಕ್ಕೂ. ಇನ್ನೊಂದ್ಸರಿ ಹೇಳಜ, ಇನ್ನೊಂದ್ಸರಿ ಹೇಳತ್ಲಾಗೆ. ಊರ್ ಜನಕ್ಕೆ ಹೋಗಿ ವಿಚಾರ ಮುಟ್ಸೋಣ ನಡೀರತ್ಲಾಗೆ. ಅಯ್ಯಪ್ಪ, ಎದ್ದಾಳಣ ಅಂತಂದ್ರೆ ಯಾಕ ಕಾಲು ಎದ್ದಾಳವಲ್ದು. ಚಿರತೆ ಗಿರತೆ ಬಂದ್ಬಿಟ್ರೆ ಇನ್ೇನಕ್ಕೂ ಮಾಡೋಕ್ಕಾಗಲ್ಲ ನಂಗೆ. ಒಂಚೂರು ಕೈ ಎತ್ತಜ. ನಾನು ಸೊಂಟ ಎತ್ಕ ಮ್ಯಾಕೆ. ನೋಡಿಲಿ, ನಾನೇ ಹರಾಶಿವ ಅಂತಿದ್ದೀನಿ, ಇವಾಗ ಸೊಂಟ ಬೇರೆ ಎತ್ತು ಅಂತೈತೆ. ಅಯ್ಯೋ. ಕೆಂಚಪ್ಪರೆ, ಎತ್ತಿರ ಅತ್ಲಾಗೆ, ಎತ್ಕೊಂಡು ಹೋಗ್ಬಿಡೋಣ ಅತ್ಲಾಗೆ ರಂಗಜ್ಜನ. ಯಾಕ ಕಾಲೇ ಬರೋವಲ್ದು ಅಂತ ಹೇಳ್ತಾರೆ, ಏನಾರು ಆಗೈತೆ ನೋಡ್ರಿ ಒಂಚೂರು. ಏನಾಗಿಲ್ಲ, ಇನ್ನೊಂದು 90 ಬಿತ್ತು ಅಂದ್ರೆ ಎಲ್ಲ ಸರಿ ಆಗುತ್ತೆ. ಕೊಟ್ರಿ, ಆ ಕಡೆಯಿಂದ ಒಂದು ಕೈ ಹಾಕಪ್ಪ ನೀನು ಅತ್ಲಾಗೆ. ಈ ವಜ್ಜನ್ನ ಅಲ್ಲಾಡ್ಸಕ್ಕಾಗಲ್ಲ ನಾನೊಬ್ನೇ, ನೀನು ಒಂಚೂರು ಕೈ ಹಾಕು. ಉಂಕಂಡ್ರಿ ಕೆಂಚಪ್ಪರೆ, ಹಾಕ್ತೆ ನೋಡ್ರಿ ಇವಾಗ ಹೆಂಗ್ ಹಾಕ್ತೀನಿ. ಹಬ್ಬ ಹೆಂಗ ರಂಗಜ್ಜರ ಎದ್ರು. ಕೆಂಚಪ್ಪರೆ, ನಡೀರಿ ಅತ್ಲಾಗ ಹೋಗೋಣ, ಇಲ್ಲಿ ಜಾಸ್ತಿ ಹೊತ್ತಿರೋದೇ ಬೇಡ ಅತ್ಲಾಗೆ. ನೋಡಿದ್ರೇನಪ್ಪ, ನಮ್ಮೂರಲ್ಲಿ ಹಿಂಗೆ ಚಿರತೆಗಳ ಕಾಟ. ನೋಡಿದ್ರೆ ನಮ್ಮ ಚಿರತೆ ಬಂದಿದ್ದು ನಮ್ಮ ಪರದಾಟ ನೋಡಿದ್ರೆ ನೀವು ನಿಮ್ಮೂರಲ್ಲಿ ಇದೇ ರೀತಿ ಚಿರತೆ ಬಂದ್ಬಿಟ್ಟು ನಿಮ್ಗೆ ಆಟ ಆಡ್ಸಿತ್ತಾ? ಹಾಗಾದ್ರೆ ಕಮೆಂಟ್ ಮಾಡ್ರಿ. ಹಂಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನು ಯಾರ್ಯಾರು Malnad maga YouTube channel subscribe ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ರಿ.